ಹೊಟ್ಟೆ ನೋವು ಪೌಷ್ಟಿಕಾಂಶದ ಕೊರತೆಯಿಂದ ನಾವು ಬಳಲ್ತೀವಿ. ನಮ್ಮಲ್ಲಿ ಟೇಪ್ ವರ್ಮು ಸೇರ್ಕೊಂಡು ಕರುಳಲ್ಲಿ ದೊಡ್ಡದಾಗಿ ಉದ್ದ ಉದ್ದ ಇಷ್ಟಿಷ್ಟು ಉದ್ದ ಆ, ಹಾವಿನ ಮರಿಗಳಷ್ಟು ಉದ್ದ ಜಂತುಹುಳುಗಳಾಗ್ತವೆ. ಆ ಜಂತುಹುಳುಗಳು ನಮ್ಮ ಕರುಳಲ್ಲಿ ಸೇರ್ಕೊಂಡಾದ್ರೆ ನಾವು ತಿನ್ನುವಂತ ಪೌಷ್ಟಿಕಯುತ ಆಹಾರಗಳು ನಮ್ಮ ದೇಹಕ್ಕೆ ಹೋಗೋಕ್ಕಿಂತ ಮುಂಚೆನೆ ಅವು ಅಷ್ಟು ಹೀರ್ಕೊಂಡು ಅವು ಸದೃಢವಾಗಿ ಬೆಳಿತವೆ. ನಾವು ಪೌಷ್ಟಿಕಾಂಶದ ಕೊರತೆಯಿಂದ ಬಳಲ್ತೀವಿ. ಹಾಗಾಗಿ ನಮಗೆ ಪೌಷ್ಟಿಕಾಂಶ ಸಿಕ್ಕಲ್ಲ, ನಾವು ಸಣ್ಣಕ್ಕಿರ್ತೀವಿ, ತೂಕ ಹೆಚ್ಚಾಗಲ್ಲ. ಅದರಿಂದ ಏನಾಗುತ್ತೆ ಅಂದ್ರೆ ಆ ಒಂದು ಹುಳುಗಳು ಹುಕ್ವರ್ಮ್ ನ್ಯೂರೋ ಸಿಸ್ಟೋಸರ್ಕೋಸಿಸ್ ಅಂತ ಹೇಳ್ತಾರೆ. ಅದು ನಾವು ಏನ್ ಗೊತ್ತಾ, ನಾವು ಪೆಟ್ ಅನಿಮಲ್ಸ್ ಅಂದ್ರೆ ನಾವು ಸಾಕು ಪ್ರಾಣಿಗಳನ್ನ, ನಾವು ನಾಯಿನೋ ಅಥವಾ ಬೆಕ್ಕೋ ಅಂತವನ್ನ ಆ, ಏನು ಸಾಕ ಮುಟ್ತಿರ್ತೀವಿ. ಆ ಮುಟ್ಟಿ ಅದ ಅದರಲ್ಲಿರುವಂತ ಓವಾಸಿಸ್ಟ್ ಅಂತ ಏನ್ ಬರ್ತಾವೋ, ಸಣ್ಣ ಮೊಟ್ಟೆಗಳ ತರ ಬರ್ತಾವೋ, ಅದನ್ನ ನಾವು ನಮ್ಮ ಕೈಗಳಿಗೆಲ್ಲ ಮೆತ್ಕೋತದೆ, ಕೈಗೆ ಕಾಲ್ಗೆಲ್ಲ ಮೆತ್ಕೋತದೆ. ಆ ಒಂದು ಚರ್ಮ ಎಲ್ಲರೂ ಕಟ್ಟಾಗಿದ್ರೆ ಆ ಚ- ಚರ್ಮದ ಮೂಲಕ ರಕ್ತನಾಳದಲ್ಲಿ ಸೇರ್ಕೊಂಡು ರಕ್ತನಾಳದ ಮೂಲಕ ಕರುಳಿಗೋಗಿ ಅಲ್ಲಿ ಆ, ಸೇರ್ಕೊಂಡು ಆ, ಬೇರೆ ಬೇರೆ ತರ ದ- ದೊಡ್ಡದಾಗಿ ಆ ಹುಳುಗಳು ಅಲ್ಲಿಂದ ರಕ್ತನಾಳಗಳ ಮೂಲಕ ನರವ್ಯೂಹ, ಮ- ಇದು ಏನು ಮೆದುಳಿಗೆ ಮತ್ತೆ ಬೇರೆ ಬೇರೆ ಕಡೆಗೆ ಹೋಗಿ ಕರುಳಿಗೆ ಮತ್ತೆ ಲಿವರ್ಗೆ, ಸ್ಪ್ಲೀನ್ ಎಲ್ಲ ಕಡೆನೂ ಹೋಗಿ ಅಲ್ಲಿ ಸೇರ್ಕೊತದೆ. ಮೆದುಳಿಗೆ ಹೋಗಿ ಸೇರ್ಕೊಂಡ್ರೆ ಏನಾಗುತ್ತೆ? ಕನ್ವಲ್ಷನ್ಸ್, ಫಿಟ್ಸ್ ಅಂತಾರಲ್ಲ, ಅದು ಬರುತ್ತೆ. ಆ ಫಿಟ್ಸ್ಗಳೆಲ್ಲ ಬಂದಾದ್ರೆ ನಾವು ಸ್ವಲ್ಪ ಬಳಲ್ತೀವಿ, ಮಾನಸಿಕವಾಗಿ ನಾವು ಆ, ನೊಂದ್ಕೋತೀವಿ. ಮತ್ತೆ ಮೆಮರಿ ಲಾಸ್ ಅಂದ್ರೆ ಸರಿಯಾಗಿ ನಮ್ಗೆ ಆ, ಏನು ನೆನಪಿನ ಶಕ್ತಿ ಇರೋದಿಲ್ಲ, ಬುದ್ಧಿಮಾಂದ್ಯ ತರ ಆಡ್ತೀವಿ, ಫಿಟ್ಸ್ ಬರುತ್ತೆ. ಇವೆಲ್ಲ ಮೆದುಳಿಗೆ ಸಂಬಂಧಪಟ್ಟಂತ ಕಾಯಿಲೆಗಳು. ಸೊ ಇದನ್ನೆಲ್ಲ ಹೋಗಲಾಡ್ಸಕ್ಕೋಸ್ಕರ ವರ್ಷಕ್ಕೆ ಎರಡು ಸಾರಿ ಕಡ್ಡಾಯವಾಗಿ ನಾವು ಈ ಒಂದು ನಾನೂರು ಎಂ ಜಿ ಮಾತ್ರೆ, ನಿಮ್ಮ ವಯಸ್ಸಿಗೆ ನಾನೂರು ಎಂ ಜಿ ಮಾತ್ರನ ಒಂದು ಮಾತ್ರನ ಊಟವಾದ ನಂತರ ತಿನ್ನೋದು ಕಡ್ಡಾಯ ಮಾಡಿದರೆ ಸರ್ಕಾರ. ಆ ಒಂದು ನಿಟ್ಟಲ್ಲೇ ನಾವು ಇವತ್ತು ಎಲ್ಲರಿಗೂ ನಿಮ್ಗೆಲ್ಲರಿಗೂ ಮಾತ್ರೆ ಕೊಡ್ಲಿಕ್ಕೆ ಬಂದಿದ್ದೀವಿ. ಈ ಒಂದು ಮಾತ್ರನ ಸಾಮಾನ್ಯ ಮಾತ್ರೆಗಳ ತರ ನಾವು ನುಂಗಬಾರ್ದು, ಕರಗಲ್ಲ ಇದು ಬೇಗ. ಅದಕ್ಕೆ ಏನ್ ಮಾಡ್ಬೇಕು? ಹಾ, ಜಿಪ್ಕೋದಲ್ಲ, ಕಚ್ಕೊಂಡು, ಅದೇನಂತಾರೆ ನೀವು ತೆಲುಗಲ್ಲಿ, ಆ, ಕಚ್ಕೊಂಡು ಚಾಕ್ಲೇಟ್ ತರ ಕಚ್ಕೊಂಡು ತಿನ್ಬಿಡ್ಬೇಕು, ಅಗದು ಬಿಟ್ಟು ತಿನ್ಬೇಕು. ಕರೆಕ್ಟ್, ಅಗದು ಬಿಟ್ಟು ತಿನ್ಬೇಕು.